ಮಾಗಡಿ ಪಟ್ಟಣದ ಆರ್ ಆರ್ ರಸ್ತೆಯಲ್ಲಿರುವ ವೆಂಕಟೇಶ್ ಎಂಬುವರಿಗೆ ಸೇರಿದ ಪ್ಲಾಸ್ಟಿಕ್ ಅಂಗಡಿಗೆ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಲಕ್ಷಾಂತರ ಮೌಲ್ಯದ ವಸ್ತುಗಳು ಸಂಪೂರ್ಣವಾಗಿ ನಾಶವಾಗಿದೆ. ಪ್ಲಾಸ್ಟಿಕ್ ಅಂಗಡಿಯಲ್ಲಿ ಹೆಚ್ಚು ಪ್ರಮಾಣದ ಪಟಾಕಿ ಶೇಖರಣೆ ಮಾಡಿದ ಕಾರಣ ಹೆಚ್ಚಿನ ಪ್ರಮಾಣದಲ್ಲಿ ಬೆಂಕಿ ಉಂಟಾಗಿದೆ. ಅಕ್ಕಪಕ್ಕದ ಮೊಬೈಲ್ ಅಂಗಡಿ ಹಾಗೂ ಮತ್ತೊಂದು ಪ್ಲಾಸ್ಟಿಕ್ ಅಂಗಡಿಗೆ ಬೆಂಕಿ ವ್ಯಾಪಿಸುತ್ತಿದ್ದಂತೆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಬೆಂಕಿ ನಂದಿಸಿದ್ದಾರೆ. ಇದರಿಂದ ಉಳಿದ ಅಂಗಡಿಗಳಿಗೆ ಯಾವುದೇ ವಸ್ತುಗಳು ನಾಶವಾಗಿಲ್ಲ. ಘಟನೆ ತಿಳಿದ ಕೂಡಲೇ ಸಾವಿರಾರು ಮಂದಿ ನಾಗರಿಕರು ಜಮಾಯಿಸಿದ ಕಾರಣ ಪೊಲೀಸರು ಜನರನ್ನು ಚದುರಿಸಲು ಹರಸಾಹಸ ಪಡಬೇಕಾಯಿತು.
ತಲೆ ತಲೆ ಹೊಡಿತಾರೆ ಮೇಲೆ ತಲೆ ಹೊಡಿತಾರೆ ಈ ಕಡೆ ಬಾ.
ಬರ್ರಿ ಇಲ್ಲಿ, ಬರ್ರಿ ಸ್ವಾಮಿ ಇಲ್ಲಿ. ಅಲ್ಲ, ಎರಡು ಗಾಡಿ ಅವಂತೆ, ಬರ್ರಿ ತರ್ಸಿ. ಇವರೆಲ್ಲ ಬನ್ನಿ, ಅಷ್ಟು ವಿಡಿಯೋ ಮಾಡಿ ಬನ್ನಿ. ಎರಡು ಗಾಡಿ ಅವಂತೆ, ಅವರು ಸರ್ಕಾರ ಆದೇಶ ಮಾಡಿದ್ರು ಅಂತ ಹೇಳ್ ಬನ್ನಿ, ಹೇಳ್ರಿ.
ಪೊಲೀಸರು ಏನಪ್ಪ ಮಾಡವ್ರೆ?
ಏನಾಗಿಲ್ಲ.